Hi hello friends, welcome back to my YouTube channel S A Fabrics official. Friends, ಇವತ್ತಿನ ವಿಡಿಯೋ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಆಫರ್ಗಳು ರೀಸ್ಟಾಕ್ ಆಗಿದೆ. ಸೊ ಒಂದೊಂದಾಗಿ ತೋರಿಸ್ತಾ ಹೋಗೋಣ. ನಮ್ಮಲ್ಲಿ ಕುರ್ತೀಸಿಂದ ಹಿಡ್ಬಿಟ್ಟು ವೆಸ್ಟರ್ನ್ ಟಾಪ್ ಸಿಗುತ್ತೆ, ತ್ರೀ ಪೀಸ್ ಸಿಗುತ್ತೆ. ನಮ್ಮ ಹತ್ರ ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ಬಂದ್ಬಿಟ್ಟು ತ್ರೀ ಪೀಸ್ ಚೂಡಿದಾರ್ ಸೆಟ್ಸ್. ಇಲ್ಲಿ ತುಂಬಾ ಡಿಮ್ಯಾಂಡ್ ಇರುತ್ತೆ ಫ್ರೆಂಡ್ಸ್ ನಮ್ಮ ಶಾಪಲ್ಲಿ. ಸೊ ಆ ತ್ರೀ ಪೀಸ್ ಚೂಡಿದಾರ್ ಸೆಟ್ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ಮತ್ತೆ ರೀಸ್ಟಾಕ್ ಆಗಿದೆ. ಸೊ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ವಿಡಿಯೋ ಅಲ್ಲಿ. ಹಳೆ ವಿಡಿಯೋ ಅಲ್ಲಿ ತುಂಬಾ ಜನ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದೀರಾ, ತುಂಬಾ ಜನ ಶಾಪಿಗೆ ವಿಸಿಟ್ ಮಾಡಿಬಿಟ್ಟು ಒಂದು ಒಳ್ಳೆ ವ್ಯಾಪಾರ ಮಾಡ್ಕೊಟ್ಟಿದ್ದೀರಾ. ಸೊ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋವನ್ನು ಮತ್ತೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೂಡ ನೀವು ಕೂಡ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಒಂದು ಒಳ್ಳೆ ಆಫರ್ ನಾನೇ ಗಳಿಸಬಹುದು, ಒಂದು ಒಳ್ಳೆ ಆಫರ್ ಅಲ್ಲಿ ತಗೊಂಡು ಹೋಗ್ಬಿಟ್ಟು ವ್ಯಾಪಾರವನ್ನ ಮಾಡ್ಬೋದು. ಸೊ ನೀವು ನೋಡ್ತಾ ಇರಿ, ಮುಂದ್ಗಡೆ ತುಂಬಾ ಜನಕ್ಕೆ ಹಂಚಿ, ಯಾಕಂದ್ರೆ ಬೇರೆ ರಾಜ್ಯಗಳಿಗೆ ಹೋಗ್ಬಿಟ್ಟು ತುಂಬಾ ಜನ ಮೋಸ ಹೋಗ್ತಾರೆ. ಅವ್ರಿಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ನಾನು ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ malleshwaram ಅಲ್ಲಿ S A Fabrics ಅಲ್ಲಿ ಕೊಡ್ತೀನಿ ಫ್ರೆಂಡ್ಸ್. ಲೈಕ್ ನಿಮ್ಗೆ ನೋಡ್ಬೋದು, ಜೈಪುರು, ಸೂರತ್, ಅಹಮದಾಬಾದ್ ಎಲ್ಲಾ ಕಡೆಯಿಂದ ಒಂದೊಂದು ವೆರೈಟಿ ನಾನು ಈ ವಿಡಿಯೋ ಅಲ್ಲಿ ತೋರ್ಸಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಲಾಸ್ಟ್ ವರ್ಗು ನೋಡಿ. ಒಂದು ಒಳ್ಳೆ ಆಫರ್ಗಳಲ್ಲಿ ನೀವು ಕೂಡ ತಗೊಂಡು ಹೋಗ್ಬಿಟ್ಟು ವ್ಯಾಪಾರ ಮಾಡಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಸೊ ಸ್ಟಾರ್ಟ್ ಮಾಡೋಣ. Welcome back to S A Fabrics official. So friends, ನೀವು ಸ್ಟಾರ್ಟಿಂಗ್ ಅಲ್ಲೇನೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನೋಡಿದೀರಾ, ನಾವು ಪ್ರತಿಯೊಂದು ರಾಜ್ಯದ ಐಟಮ್ಗಳು ಬಂದ್ಬಿಟ್ಟು SA FABRICS ಅಲ್ಲೇ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು, ಸ್ಟಾರ್ಟಿಂಗ್ ನಾವು ತ್ರಿಪುರಾದಿಂದ ತೋರಿಸ್ತಾ ಇದೀವಿ, ತಿರ್ಪೂರ್ ತಮಿಳ್ನಾಡು. ಸೊ ನೀವು ನೋಡ್ಬೋದು, ಹೊಸರಿಯಲ್ಲಿ ತುಂಬಾ ಕ್ಲಾತ್ಸ್ ಬರ್ತಾ ಇರುತ್ತೆ. ತುಂಬಾ ಜನ ತಿರ್ಪೂರ್ ಹೋಗ್ಬಿಟ್ಟು ಒಂದ್ ಒಳ್ಳೆ ಟಿ ಶರ್ಟ್ಸ್ ತಗೊಂಡ್ ಬರೋಣ ಲೇಡೀಸ್ ಅನ್ಕೊಂತೀರಾ. So just for seventy five rupees, ಎಪ್ಪತ್ತೈದು ರೂಪಾಯಿಗೆ ನಮ್ಮ ಹತ್ರ ತಿರ್ಪೂರ್ ರಾಜ್ಯದ್ದು ಟಿ ಶರ್ಟ್ಸ್ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ಪ್ರತಿಯೊಂದು ರಾಜ್ಯದ್ದು ಸ್ವಲ್ಪ ಸ್ವಲ್ಪ ಐಟಮ್ ನಮ್ಮ ಹತ್ರ ಬರ್ತಾನೆ ಇರುತ್ತೆ. ನೀವು ಒಂದೊಂದಾಗಿ ನೋಡ್ಬೋದು. ಇದರಲ್ಲಿ ಹುಡೀಸ್ ಇದೆ, ಟಿ ಶರ್ಟ್ಸ್ ಇದೆ, ಇದೆಲ್ಲ ಟೋಟಲಿ ಆನ್ಲೈನ್ ಬ್ರಾಂಡ್ಸ್ ಆಗಿರುತ್ತೆ ಫ್ರೆಂಡ್ಸ್. ನೋಡ್ಬೋದು, ಟಿ ಶರ್ಟ್ಸ್ ತುಂಬಾ ಅಂದ್ರೆ ತುಂಬಾ ಟ್ರೆಂಡಿ ಆಗಿರುತ್ತೆ. ಟಿ ಶರ್ಟ್ಸ್ ಎಲ್ಲಾನು ಎಲ್ಲ ಮಿಕ್ಸ್ ಆಗಿ ಬರುತ್ತೆ. ಇದು ಸರ್ಪ್ಲಸ್ ಸ್ಟಾಕ್ ಅಂತಾನೆ ಹೇಳ್ಬೋದು. Just for seventy five rupees, ಎಪ್ಪತ್ತೈದು ರೂಪಾಯಲ್ಲಿ ನಿಮ್ಗೆ ಈ ತರ ಕ್ವಾಲಿಟಿ ಟಿ ಶರ್ಟ್ಸ್ ಗಳು ನಿಮ್ಗೆ ಒಂದ್ಕಿತ ವಿಸಿಟ್ ಮಾಡಿಬಿಟ್ಟು ಕೇಳ್ಬಿಟ್ಟು ಸ್ಕ್ರೀನ್ ಶಾಟ್ ತಗೊಂಡ್ ಬಿಟ್ಬಿಟ್ಟು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಳಿ. Just for seventy five rupees. ಇದಕ್ಕನ್ನ ಕಡಿಮೆ ಸಿಗಿದ್ರೆ ಅಲ್ಲಿ ತಗೊಳ್ಳಿ, ಇಲ್ಲ ನಮ್ಮ ಹತ್ರ ಬಂದ್ಬಿಟ್ಟು SA FABRICS visit ಮಾಡಿ ಫ್ರೆಂಡ್ಸ್. ಸೊ ಇದು ಸೆವೆಂಟಿ ಫೈವ್ ರುಪೀಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಈ ತರ ಫಿಫ್ಟಿ ಪೀಸ್ ಜಂಬು ಬರುತ್ತೆ. ಸೊ ಜಂಬು ಅಲ್ಲಿ ನೀವು ತಗೊಂಡ್ ಹೋದ್ರೆ ಒನ್ ಟು ಡಬಲ್ ಮಾರ್ಜಿನ್ ನೀವು ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್. Then ನೀವು ಲೈಕ್ ನಿಮ್ಗೆ ಸೂರತ್ಗೆ ಹೋಗಕ್ಕೆ ತುಂಬಾ ಇಷ್ಟ ಇರುತ್ತೆ, ಯಾಕಂದ್ರೆ ಸೂರತ್ ಅಲ್ಲಿ ತುಂಬಾ ಕಡಿಮೆ ರೇಟಿಗೆ ಐಟಮ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಇದು ಕೂಡ ಒಂದೊಂದು ತೋರಿಸ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಕುರ್ತೀಸ್ ನೋಡಿ, ಇದೆಲ್ಲ ಸೂರತ್ ಇಂದ ಬರೋದು ಕುರ್ತೀಸ್ ಇದು. ಲೈಕ್ ನೋಡ್ಬೋದು, ಡಿಜಿಟಲ್ ಪ್ರಿಂಟ್ ಇರುತ್ತೆ, ಅಮೇರಿಕನ್ ಕ್ರಾಪ್ ಅಂತ ಇದಕ್ಕೆ ಫ್ಯಾಬ್ರಿಕ್ ಹೆಸರು ಹೇಳ್ತಾರೆ. ನೋಡಿ ಎಷ್ಟೊಂದು ಯೂನಿಕ್ ಯೂನಿಕ್ ಆಗಿದೆ. ಎಷ್ಟು ಡಬಲ್ ಎಕ್ಸ್ ಎಲ್ ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ friends. Just for eighty rupees, ಎಂಬತ್ತು ರೂಪಾಯಿ ಫ್ರೆಂಡ್ಸ್, ಎಂಬತ್ತು ರೂಪಾಯಿ. ಏಯ್ಟಿ ರುಪೀಸ್ ಅಲ್ಲಿ ನಿಮ್ಗೆ ಈ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಸೂರತ್ ಅಲ್ಲೇ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ friends. Just for eighty rupees, ಎಷ್ಟು ಡಬಲ್ ಎಕ್ಸ್ ಎಲ್ ವರೆಗೂ ಬರುತ್ತೆ ಫ್ರೆಂಡ್ಸ್. ಸೊ then ನಾವು ನೋಡ್ಬೋದು, ಈ ತರದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಯೂನಿಕ್ ಪ್ರಿಂಟ್ಗಳಲ್ಲಿ ನೆಕ್ಸ್ಟ್ ಐಟಮ್ ಏನ್ ಬರುತ್ತೆ ಅಂತ ನೋಡಕ್ ಹೋದ್ರೆ, ಸೊ ಶಾರ್ಟ್ ಕುರ್ತಾಸ್. ಇದು ನಿಮ್ಗೆ ಜೈಪುರಿಂದ ಬರುತ್ತೆ ಫ್ರೆಂಡ್ಸ್. ಜೈಪುರ್ ಇಲ್ಲ ಜೋಧ್ಪುರ್ ಎರಡ್ ಕಡೆಯಿಂದಾನು ಬರುತ್ತೆ. ಸಮ್ ಪೀಸಸ್, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗ್ಬಿಟ್ರೆ ನೋಡಕ್ಕೂ ಚೆನ್ನಾಗಿರಲ್ಲ. ಸಮ್ ಪೀಸಸ್ ಮಾತ್ರ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ಸೊ ಈ ಮೀಶೋ ಅಲ್ಲಿ, ಅಮೆಝಾನ್ ಅಲ್ಲಿ, ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ತುಂಬಾ ಜನ ಸೇಲ್ ಅಲ್ಲಿ ಮಾಡ್ತಾ ಇದ್ದೀರಾ. ಒಂದೊಂದಾಗಿ ತೋರಿಸ್ತಾ ಇರ್ತೀನಿ ನೋಡಿ. ಸೊ ಈ ಶಾರ್ಟ್ ಕುರ್ತಾಸು S to double X L ಬರುತ್ತೆ. Just for one twenty five rupees, ನೂರ ಇಪ್ಪತ್ತೈದು ರೂಪಾಯಿ. ನೀವು ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಕೇಳ್ಕೊಳ್ಳಿ ಫ್ರೆಂಡ್ಸ್. ಈ ತರ ಕ್ವಾಲಿಟಿಯಲ್ಲಿ super duper rayon quality, rayon fourteen kilo rayon ಅಲ್ಲಿ ಗೋಲ್ಡ್ ಅಲ್ಲಿ ಬರುತ್ತೆ, ಡಿಜಿಟಲ್ ಪ್ರಿಂಟ್ ಅಲ್ಲಿ ಬರುತ್ತೆ, ಕಾಟನ್ ಪಾಪ್ಲೈನ್ ಅಲ್ಲಿ ಕೂಡ ಬರುತ್ತೆ. ಸೊ ಪ್ರಿಂಟ್ಸ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಒಂದು ವಿಸಿಟ್ ಅಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಡಿಸೈನ್ಸ್ ನಾನು ಕೊಡ್ತಾ ಇದ್ದೀನಿ friends. Just for one twenty five rupees, ನೂರ ಇಪ್ಪತ್ತೈದು ರೂಪಾಯಿಗೆ ನಿಮ್ಗೆ ಶಾರ್ಟ್ ಕುರ್ತಾಸ್ ಇಲ್ಲಿ ಸಿಗ್ತಾ ಇದೆ. ನೀವು ತಗೊಂಡ್ ಹೋಗ್ಬಿಟ್ಟು ಆರಾಮಾಗಿ ಸಾವಿರ ರೂಪಾಯಿಗೆ ಐದು ಇಲ್ಲ ಆರು ಹೇಳ್ಬಿಟ್ಟು ನೀವು ವ್ಯಾಪಾರ ಮಾಡ್ಬೋದು ಫ್ರೆಂಡ್ಸ್. Then friends ನಿಮ್ಗೆ ಹೇಳ್ತೀನಿ ನೋಡಿ, ಇದನ್ನ ತುಂಬಾ ಜನ ಹೇಳ್ತಾರೆ ತುಂಬಾ ಕಡಿಮೆ ಬೆಲೆಗೆ ಸೂರತ್ ಅಲ್ಲಿ, ಜೈಪುರ್ ಅಲ್ಲಿ ಟೂ ಪೀಸ್ ಸೆಟ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು, ಇದನ್ನ ನಾವು ಸಮೀರಿಯಾನ್ ಅಂತ ಹೇಳ್ತೀವಿ. ಟೂ ಟೋನ್ ಅಂತ ಇವರು ಫೋಟೋ ಕ್ಯಾಟ್ಲಾಗ್ ಹಾಕ್ಬಿಟ್ಟು ಮೋಸ ಹೋಗೋದು ಬೇಡ. ಇದು ಸಮೀರಿಯಾನ್. ಸಮೀರಿಯಾನ್ ಅಲ್ಲಿ ಆಲ್ಮೋಸ್ಟ್ ಎಲ್ರೂ ಕೊಡ್ಬೋದು. ಅವ್ರು ಹೇಳ್ತಾರೆ ಇನ್ನೂರು ರೂಪಾಯಿಗೆಲ್ಲ ಟೂ ಪೀಸ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ, top four totally X L double X L size ಅಂತ ಲೇಬಲ್ ಹಾಕಿರ್ತಾರೆ. ಎಲ್ ಎಕ್ಸ್ ಎಲ್ ಸಿಗುತ್ತೆ. ಇದು ನಮ್ಮ SA FABRICS ಅಲ್ಲಿ ನಿಮ್ ಕಸ್ಟಮರ್ಸ್ ಹತ್ರ ಪ್ರೂಫ್ ಮಾಡಕ್ ಮಾತ್ರ ಐಟಮ್ ತರಿಸಿದೀನಿ, ನೋಡ್ಬೋದು. ಸೊ ಟಾಪ್ ಬಾಟಮ್ ನೋಡಿ, ಟಾಪ್ ಬಾಟಮ್ ಎರಡೂನು just for one sixty rupees, ನೂರ ಅರವತ್ತು ರೂಪಾಯಿ ಫ್ರೆಂಡ್ಸ್. ನೂರ ಅರವತ್ತು ರೂಪಾಯಿಗೆ ನಿಮ್ಗೆ churidar sets S A Fabrics ಅಲ್ಲಿ ಅವೈಲೇಬಲ್ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಜೈಪುರಿಂದ ಬರುತ್ತೆ ಫ್ರೆಂಡ್ಸ್. ಜೈಪುರ್ ಇಲ್ಲ ಜೋಧ್ಪುರಿಂದ ಇದು ಟೂ ಪೀಸ್ ಸೆಟ್ಸ್ ಬರುತ್ತೆ. ಸೊ ಇದು ಬಿಟ್ಬಿಟ್ಟು ನಾವು ಒಳ್ಳೆ ಕ್ವಾಲಿಟಿಯಲ್ಲಿ ವ್ಯಾಪಾರ ಮಾಡೋಣ, ಒಂದು ಒಳ್ಳೆ ರೇಂಜ್ ಅಲ್ಲಿ ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡವ್ರಿಗೆ ನೋಡಿ ಈ ತರ ರಿಯಾನ್ ಅಲ್ಲಿ ಫ್ರೆಂಡ್ಸ್ ನೋಡ್ಬೋದು. ಈ ತರ ಇಲ್ಲಿಂದ ನಿಮ್ಗೆ ಒಂದ್ ಒಳ್ಳೆ ರೇಂಜ್ ಅಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ನಿಮ್ಗೆ ಐಟಮ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಜಸ್ಟ್ ಫಾರ್ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳಿದ್ರೆ ಬಟ್ಟೆ ತುಂಬಾ ಸೂಪರ್ ಆಗಿದೆ. ಕ್ವಾಲಿಟಿ ನೋಡ್ಬೋದು, ಸೈಜಸ್ ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆಗಿದೆ. Just for one twenty five rupees, ನೂರ ಇಪ್ಪತ್ತೈದು ರೂಪಾಯಿಗೆ ನಿಮ್ಗೆ ಎಷ್ಟು ಡಬಲ್ ಎಕ್ಸ್ ಎಲ್ ವರೆಗೂ ನಮ್ಮ ಹತ್ರ ಆ ಕುರ್ತೀಸ್ ಇದೆ ಫ್ರೆಂಡ್ಸ್. ಈ ಕುರ್ತೀಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಫ್ರೆಂಡ್ಸ್ ನಮ್ಮ ಹತ್ರ. ಸೊ ಸ್ಟಾಕ್ ಬರೋದೇ ಒಂದೇ ಗೊತ್ತಾಗೋದು, ಸೊ ಯಾವಾಗ ಸೇಲ್ ಆಗುತ್ತೆ ಗೊತ್ತಾಗಲ್ಲ. ಈ ಸ್ಟಾಕು ನಾಳೆಗೆ ಖಂಡಿತವಾಗ್ಲೂ ಶಾಪ್ ಅಲ್ಲಿ ಇರುತ್ತೆ. ಹಂಡ್ರೆಡ್ ಫೈವ್ ಫೈವ್ ಹಂಡ್ರೆಡ್ ಇಂದ ಥೌಸಂಡ್ ಪೀಸಸ್ ಬರ್ತಾ ಇದೆ. ಸೊ ಸ್ಟಾಕ್ ಯಾವಾಗ ಖಾಲಿ ಆಗುತ್ತೆ ಗೊತ್ತಾಗಲ್ಲ ಫ್ರೆಂಡ್ಸ್. ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. Then ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಯೂನಿಕ್ ಆಗಿದೆ ಕ್ಯಾಟ್ಲಾಗ್ ಜೊತೆಲಿ. ತುಂಬಾ ಜನ ಅಹಮದಾಬಾದ್ ಹೋದ್ರೆ ತುಂಬಾ ಕಡಿಮೆ ಸಿಗುತ್ತೆ ಅಂತ ಹೇಳ್ತೀರಲ್ಲ, ಬನ್ನಿ ಇದನ್ನ ಸ್ಕ್ರೀನ್ ಶಾಟ್ ತಗೊಂಡ್ ಹೋಗಿ, ಇಲ್ಲ ಐಟಮ್ ಮೆಟೀರಿಯಲ್ ಚೆಕ್ ಮಾಡ್ಕೊಂಡು ತಗೊಂಡ್ ಹೋಗಿ, ಅಹಮದಾಬಾದ್ ಅಲ್ಲಿ ಏನ್ ರೇಟ್ ಇದೆ ತಿಳ್ಕೊಳ್ಳಿ. Then ನನ್ನ ಹತ್ರ ತಗೊಂಡ್ ಹೋಗಿ friends. Just for one fifty rupees, ನೂರ ಐವತ್ತು ರೂಪಾಯಿ ಫ್ರೆಂಡ್ಸ್. ನೂರ ಐವತ್ತು ರೂಪಾಯಿಗೆ ವಿತ್ ಎಂಬ್ರಾಯ್ಡ್ರಿಂಗ್ ತಾಬ್ಲಾ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಎಕ್ಸೆಲ್ ಡಬಲ್ ಎಕ್ಸೆಲ್ ಬರೀ ಒನ್ ಫಿಫ್ಟಿ ರುಪೀಸ್ಗೆ, ನೂರ ಐವತ್ತು ರೂಪಾಯಿಗೆ ನಿಮ್ಗೆ SA FABRICS ಅಲ್ಲೇ ನಿಮ್ಗೆ ಸಿಗ್ತಾ ಇದೆ. ಇದನ್ನ ನೋಡ್ಬಹುದು. ಸೊ ಅಗೇನ್ ಇನ್ನೂ ತುಂಬಾ ಕ್ಯಾಟ್ಲಾಗ್ಸ್ ಬಂದಿದೆ, ಒಂದೊಂದಾಗಿ ತೋರಿಸ್ತಾ ಇರ್ತೀನಿ ಬನ್ನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ನಮ್ಮ ಹಳೆ ವಿಡಿಯೋಲಿ ಒಂದು ಕಮೆಂಟ್ ಬಂದಿತ್ತು, ಸರ್ ನಾನು ಬೀದಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಹಂಡ್ರೆಡ್ ರುಪೀಸ್ಗೆಲ್ಲ ನಾನು ಸೇಲ್ ಮಾಡ್ತಾ ಇದ್ದೀನಿ ಕುರ್ತೀಸ್, ಅದಕ್ಕಿಂತ ಒಂದು ಕಡಿಮೆ ರೇಟಲ್ಲಿ ಏನಾದಿದ್ರೆ ಸೆಟ್ಟಿಂಗ್ ಮಾಡಿ ಅಂತ ಹೇಳ್ಬಿಟ್ಟು. ಸೆಟ್ಟಿಂಗ್ ಮಾಡಕ್ಕೆ ಏನಿಲ್ಲ ಫ್ರೆಂಡ್ಸ್, ಸೆಟ್ಟಿಂಗ್ ಮಾಡ್ಬೋದು, ಬಟ್ ಕ್ವಾಲಿಟಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರಲ್ಲ, ತುಂಬಾ ಕೆಟ್ಟದಾಗಿರುತ್ತೆ. ಸೊ ಅದು ಬಿಟ್ಬಿಟ್ಟು ನೀವು one twenty five, one thirty, one fifty ವರೆಗೂ ಸೇಲ್ ಮಾಡೋದು ಕಲ್ತ್ಕೊಂಡ್ಬಿಡಿ. ನೋಡಿ, ಪಾಪ್ಕಾರ್ನ್ ಕುರ್ತೀಸು ಬೇರೆ ಕಡೆ ಎಲ್ಲಾನು ನಿಮ್ಗೆ ನೂರ ಮೂವತ್ತು ರೂಪಾಯಿ, ನೂರ ನಲವತ್ತು ರೂಪಾಯಿ ನಡೀತಾ ಇದೆ. ಬಟ್ ನಮ್ಮ ಹತ್ರ ಬಂದ್ಬಿಟ್ಟು ನೋಡಿ, ಈ ತರ ನಾಲ್ಕು ಮಲ್ಟಿ ಕಲರ್ ಗಳಲ್ಲಿ ಅವೈಲೇಬಲ್ ಇದೆ. Just for hundred rupees popcorn, pure popcorn kurti ನೋಡ್ಬೋದು, ಜಸ್ಟ್ ಫಾರ್ ಹಂಡ್ರೆಡ್ ರುಪೀಸ್. ನೂರು ರೂಪಾಯಿಗೆ ನಿಮ್ಗೆ popcorn kurtis S A Fabrics ಅಲ್ಲಿ ಅವೈಲೇಬಲ್ ಇದೆ. ಸೊ then ಇನ್ನೂ ವೆರೈಟೀಸ್ ಬೇಕಾ ನಿಮ್ಗೆ, ನೂರೈವತ್ತು ರೂಪಾಯಿ ರೇಂಜ್ ಅಲ್ಲಿ ಒಳಗಡೆಯಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ. ಕ್ಯಾಟ್ಲಾಗ್ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಜಸ್ಟ್ ಫಾರ್ ಎಂಬ್ರಾಯ್ಡ್ರಿಂಗ್, ಇದು ಎಂಬ್ರಾಯ್ಡ್ರಿಂಗ್ ಅಲ್ಲಿ ನಿಮ್ಗೆ ಬರೀ ನಿಮ್ಗೆ ನೂರ ನಲ್ವತ್ತೈದು ರೂಪಾಯಿ ಫ್ರೆಂಡ್ಸ್, ನೂರ ಒನ್ ಫಾರ್ಟಿ ಫೈವ್ ರುಪೀಸ್ ಅಲ್ಲಿ ನಿಮ್ಗೆ ವಿತ್ ಎಂಬ್ರಾಯ್ಡ್ರಿಂಗ್ ಅಲ್ಲಿ ಕುರ್ತಿ ಸಿಗ್ತಾ ಇದೆ. ಕ್ವಾಲಿಟಿ ಅಂತೂ ಬಂದು ನೀವು ಫೀಲ್ ಮಾಡಿ ಫ್ರೆಂಡ್ಸ್, ಬಟ್ಟೆಯನ್ನ ಫೀಲ್ ಮಾಡಿ. ಬಟ್ಟೆ ಕ್ವಾಲಿಟಿ ಚೆನ್ನಾಗಿಲ್ಲ ಇದ್ರೆ ಏನೋ ತಗೊಳಕ್ ಹೋಗ್ಬಿಡಿ. ಸೊ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರ ತಗೊಳ್ಳಿ ಫ್ರೆಂಡ್ಸ್. ಅಹಮದಾಬಾದ್ ಇಲ್ಲ ಸೂರತ್ ಇಲ್ಲ ಹೋಗೋ ಮುಂಚೆ ಒಂದು ಕಿತ SA FABRICS ಗೆ ವಿಸಿಟ್ ಮಾಡ್ಬಿಡಿ, ನಿಮ್ಗೆ ಕ್ವಾಲಿಟಿನೂ ಗೊತ್ತಾಗ್ಬಿಡುತ್ತೆ, ಫ್ಯಾಬ್ರಿಕ್ ಕೂಡ ಚೆಕ್ ಮಾಡ್ದಂಗೆ ಇರುತ್ತೆ. Then ಇನ್ನೊಂದು ಐಟಮ್ ತೋರಿಸ್ತಾ ಇದೀನಿ ನೋಡಿ, ಒನ್ ಥರ್ಟಿ ಫೈವ್ ರುಪೀಸ್, ನೂರ ಮೂವತ್ತ ಐದು ರೂಪಾಯಿ. ನೂರ ಮೂವತ್ತೈದು ರೂಪಾಯಲ್ಲಿ ಕೂಡ ನಿಮ್ಗೆ ತುಂಬಾ ವೆರೈಟೀಸ್ ಇದೆ friends. One forty five rupees, ನೂರ ನಲ್ವತ್ತೈದು ರೂಪಾಯಿ. Then ನೂರ ನಲ್ವತ್ತೈದು ರೂಪಾಯಲ್ಲಿ ನೋಡಿ ಮತ್ತೆ ಸೀಕ್ವೆನ್ಸ್ ವರ್ಕ್ ಅಲ್ಲಿ ನಿಮ್ಗೆ ಕುರ್ತಿ ಸಿಗ್ತಾ ಇದೆ. ಸೊ ಇನ್ನೂ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್, ನೀವು ಬಂದು ವಿಚಾರಿಸಿ ನೋಡಿ. ಫುಲ್ ಟು ಫುಲ್ ಪಾಕೆಟ್ ಬಂದು ಇದು ಫುಲ್ ಟಾಪ್ ಬಂದ್ಬಿಟ್ಟು ನಿಮ್ಗೆ ಎಂಬ್ರಾಯ್ಡಿಂಗ್ ಇದೆ, just for one forty five rupees, ನೂರ ನಲ್ವತ್ತ ಐದು ರೂಪಾಯಿ. ಸೊ ಈ ತರ ಒನ್ ಫಿಫ್ಟಿ ಒಳಗಡೆ ರೇಂಜ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ನಮ್ಮ ಹತ್ರ ಈಗ ಬಂದಿದೆ ಫ್ರೆಂಡ್ಸ್. ಒಂದೊಂದಾಗಿ ನೋಡ್ತಾ ಹೋದ್ರೆ ವಿಡಿಯೋ ತುಂಬಾನೇ ಲೆಂತಿ ಆಗ್ಬಿಡುತ್ತೆ. ಇಲ್ಲಿ ನೋಡೋಣ ಬನ್ನಿ, ಚಿಕ್ ಚಿಕನ್ ಸೀಕ್ವೆನ್ಸ್ ಅಲ್ಲಿ ಒಂದು ಐಟಮ್ ಬಂದಿದೆ, ಅದು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಚಿಕನ್ ಸೀಕ್ವೆನ್ಸ್ ಅಲ್ಲಿ ನಿಮ್ಗೆ ಫುಲ್ ಟಾಪ್ ಬಂದಿದೆ, ರಿಯಾನ್ ಲಕ್ಸುರಿ ಅಂತ ಹೇಳ್ಬಿಟ್ಟು ಸೀಕ್ವೆನ್ಸ್ ವರ್ಕ್ ಅಲ್ಲಿ ಬಂದಿದೆ, just for one thirty five rupees, ನೂರ ಮೂವತ್ತೈದು ರೂಪಾಯಿ ಫ್ರೆಂಡ್ಸ್. ಇದು ಕೂಡ ನಿಮ್ಗೆ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ಪೀಸು. ನೋಡಿ friends, one thirty five rupees, ಬರೀ ನೂರ ಮೂವತ್ತ ಐದು ರೂಪಾಯಿ. ಸೊ ಈ ತರ ತುಂಬಾ ಅಂದ್ರೆ ತುಂಬಾ ಆರ್ಟಿಕಲ್ಸ್ ಈಗ ಬಂದಿದೆ. ಜಸ್ಟ್ ನಿಮ್ಗೆ ಶನಿವಾರ ಭಾನುವಾರ ಉಳ್ಕೊಂಡಿದೆ, ಯಾಕಂದ್ರೆ ಶನಿವಾರ ಭಾನುವಾರ ತುಂಬಾ ಅಂದ್ರೆ ತುಂಬಾ ಒಳ್ಳೆ ವ್ಯಾಪಾರ ನಡೆಯುತ್ತೆ. ನೋಡ್ಬೋದು, ಮೊನ್ನೆತಲ್ಲಿ ಕೂಡ ಒಂದು ಒಂದ್ ಒಳ್ಳೆ ಐಟಮೇ ಬಂದಿದೆ, ಟೂ ಪೀಸ್ ಸೆಟ್ ಅಂತ ಹೇಳ್ಬೋದು, ಕಾರ್ಡ್ ಸೆಟ್ ಅಂತ ಹೇಳ್ಬಿಟ್ಟು. ಕಾರ್ಡ್ ಸೆಟ್ ತುಂಬಾ ಕಡಿಮೆ ಬೆಲೆಗೆ ಈ ಕಿತ ರೀಸ್ಟಾಕ್ ಆಗಿದೆ ಫ್ರೆಂಡ್ಸ್, ನೋಡ್ಬೋದು. ಸೊ ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ, ಡಿಸೈನ್ ಕಾಲರ್ ನೆಕ್ ಬಂದಿದೆ. ಸೊ ನೆಕ್ಸ್ಟ್ ಇದಕ್ಕೆ ಮ್ಯಾಚಿಂಗ್ ಸೀಕ್ವೆನ್ಸ್ ಕಾರ್ಡ್ ಸೆಟ್ ಲೆಕ್ಕದಲ್ಲಿ ಪ್ಲಾಜೋ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ palazzo. So just for two fifty rupees, ಇನ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಕಾರ್ಡ್ ಸೆಟ್ ಸ್ಟಾರ್ಟ್ ಆಗ್ತಾ ಇದೆ SA FABRICS ಅಲ್ಲಿ. ಸೊ ಫ್ರೆಂಡ್ಸ್, ನಾನು ವಿಡಿಯೋ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದೆ ಹೇಳೋ ಹೇಳ್ದೆ ಅಲ್ಲ, ಸೊ ಈ ಶಾಪ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ಬಂದ್ಬಿಟ್ಟು Three piece set churidar set. So ಅದ್ರಲ್ಲಿ ನಾನು ಅದು ತೋರ್ಸೋಕೆ ನಾ ಮುಂಚೆ ನಿಮ್ಗೆ ಒಂದ್ ಎರಡು ವೆರೈಟಿ ಇನ್ನೊಂದು ತೋರಿಸ್ಬಿಡ್ತೀನಿ ನೋಡಿ. Naira cut friends, Naira cut ನಿಮ್ಗೆ ಅಹಮದಾಬಾದ್ಗೆ ಫೋನ್ ಮಾಡ್ಬಿಟ್ಟು ಕೇಳ್ಕೊಳ್ಳಿ, ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ವಿತ್ ಸಿಗರೆಟ್ ಪ್ಯಾಂಟು. ಸೊ ಇದು ಬಂದ್ಬಿಟ್ಟು just for two fifty rupees, ಇನ್ನೂರ ಐವತ್ತು ರೂಪಾಯಿಗೆ ನಮ್ಮ ಹತ್ರ ನೈರಾ ಕಟ್ಟು ನಾಲ್ಕ್ ನಾಲ್ಕು ಐದೈದು ಕಲರ್ಸ್ ಗಳಲ್ಲಿ ಅವೈಲೇಬಲ್ ಇದೆ friends. So two piece set ಬೇಕಾ? ಟೂ ಪೀಸ್ ಸೆಟ್ ಅಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ಐದರಿಂದ ಆರು ಬೇರೆ ಬೇರೆ ಡಿಸೈನ್ಸ್ ಕೊಡ್ತೀನಿ ನಿಮ್ಗೆ. ನೋಡ್ಬೋದು ಟೂ ಪೀಸ್ ಇದು, ಇದು ಕೂಡ ನಿಮ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಈ ತರ ತುಂಬಾ ತುಂಬಾ ಒಳ್ಳೆ ಒಳ್ಳೆ ರೇಟುಗಳಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಗಳು ಬಂದಿದೆ. ಸೊ ನೈರಾ ಕಟ್ ತೋರಿಸ್ಬಿಟ್ರಿ ಸರ್, ಆಲಿಯಾ ಕಟ್ ಕೂಡ ತೋರಿಸಿ ಅಂತ ಹೇಳ್ತೀರಾ. ಸೊ ಖಂಡಿತವಾಗ್ಲೂ ಆಲಿಯಾ ಕಟ್ ಕೂಡ ತೋರ್ಸೋಣ, ನೋಡ್ಬೋದು. ಸೊ ಆಲಿಯಾ ಕಟ್ ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ. ಕ್ವಾಲಿಟಿ ಕ್ವಾಲಿಟಿ ಬಂದ್ಬಿಟ್ಟು ಚೆಕ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಫೀಲ್ ಮಾಡಿ. ಫ್ಯಾಬ್ರಿಕ್ ಫೋರ್ಟೀನ್ ಕಿಲೋ ರಿಯಾನ್ ಆಗಿರುತ್ತೆ. ಸೊ ಲೆಂತ್ ಕೂಡ ನೋಡ್ಬೋದು ನಿಮ್ಗೆ ಫಾರ್ಟಿ ಫೋರ್ ಲೆಂತ್ ಬಂದಿರುತ್ತೆ. Just for two fifty rupees, two sixty rupees ಎರಡು ರೇಂಜ್ ಅಲ್ಲಿ ನಿಮ್ಗೆ ಆಲಿಯಾ ಕಟ್ಟು ಮತ್ತೆ ನೈರಾ ಕಟ್ಟು ಅವೈಲೇಬಲ್ ಇದೆ. So end of the video friends, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಸೊ ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ಬಂದ್ಬಿಟ್ಟು ನಮ್ಮ ಹತ್ರ ತ್ರೀ ಪೀಸ್ ಚೂಡಿದಾರ್ ಸೆಟ್. ನಾವು ಹೋಗ್ತಾ ಇದೀವಿ ಈಗ ಜೈಪುರ್ಗೆ. ಜೈಪುರಿಂದಾನೇ ನಾವು ಡೈರೆಕ್ಟ್ ಪರ್ಚೇಸಿಂಗ್ ಮಾಡಿರೋ ಐಟಮ್ ಹೇಳ್ಬಿಟ್ಟು just for three hundred rupees. Quality check ಮಾಡೋಣ ಫ್ರೆಂಡ್ಸ್, ಕ್ವಾಲಿಟಿ ಚೆನ್ನಾಗಿದೆ ಅಂತ ನಿಮ್ ಮುಂದ್ಗಡೆನೆ ಪ್ರೂವ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಮೊದಲು ವಿ ನೆಕ್ಕು ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ನೋಡ್ಬೋದು. Fast moving item V neck full work ಬಂದಿದೆ ಫ್ರೆಂಡ್ಸ್ ವಿ ನೆಕ್ ಅಲ್ಲಿ. ಸೊ ಟಾಪ್ ಬಂದ್ಬಿಟ್ಟು ನಿಮ್ಗೆ forty three forty four length ಬರುತ್ತೆ. ಕ್ವಾಲಿಟಿ ಅಂತೂ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದೆ ಫ್ರೆಂಡ್ಸ್. ಸೊ ಪ್ಯಾಂಟ್ ನೋಡ್ಬೋದು, ಅಗೇನ್ ನಿಮ್ಗೆ ಪ್ಯಾಂಟ್ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಸಿಗರೆಟ್ ಪ್ಯಾಂಟ್ ಬಂದಿದೆ ನೋಡ್ಬೋದು ಫ್ರೆಂಡ್ಸ್. ನೋಡಿ ಪ್ಯಾಂಟ್ ಕೂಡ ಆಯ್ತು. ಈಗ ದುಪಟ್ಟ ನೋಡೋಣ ಫ್ರೆಂಡ್ಸ್. ದುಪಟ್ಟ ಬಂದ್ಬಿಟ್ಟು ಹೆಚ್ಚು ಕಡಿಮೆ ನಿಮ್ಗೆ ಎರಡು ಮುಕ್ಕಾಲ್ ಮೀಟರ್ ಇದೆ. ಸೊ ಎರಡೂವರೆ ಮೀಟರ್ ಅಂತೂ ಖಂಡಿತವಾಗ್ಲೂ ಬರುತ್ತೆ ಫ್ರೆಂಡ್ಸ್. ನೋಡ್ಬೋದು ನೋಡಿ ಫುಲ್ ದುಪಟ್ಟ ಬಂದಿದೆ, ಟೋಟಲಿ ಫುಲ್ ದುಪಟ್ಟ ಬಂದಿದೆ, ಡಬಲ್ ದುಪಟ್ಟ ಬಂದಿದೆ ಇದು. ಸೊ ಫ್ರೆಂಡ್ಸ್ ಇದ್ರದ್ದು ಪ್ರೈಸ್ ಕೇಳ್ತೀರಾ? ಪ್ರೈಸ್ ಅಂತೂ ತುಂಬಾ ಯೂನಿಕ್ ಆಗಿದೆ friends. Just for three hundred rupees, ಮುನ್ನೂರು ರೂಪಾಯಿಗೆ ತ್ರೀ ಪೀಸ್ ಸೆಟ್ ನಿಮ್ಗೆ ಜೈಪುರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇಲ್ಲೇ ಬಂದ್ಬಿಟ್ಟು ನೀವು ಆರಾಮಾಗಿ ತಗೊಂಡ್ ಹೋಗ್ಬಹುದು. ಸರ್ ಇನ್ ಸ್ವಲ್ಪ ಕಡಿಮೆ ಏನಾದ್ರೂ ಸಿಗುತ್ತಾ ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಖಂಡಿತವಾಗ್ಲೂ ಉತ್ತರ ಇದೆ ಫ್ರೆಂಡ್ಸ್. ಸೊ ನೋಡ್ಬೋದು ನೀವು. ಸೊ ನೀವು ನೋಡ್ಬೋದು ಇನ್ನೂ ಸ್ವಲ್ಪ ಕಡಿಮೆಗೆ ಟ್ರೈ ಮಾಡಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಟ್ರೈ ಮಾಡದೆ ಅದಕ್ಕೆ ಪ್ರತಿಫಲವಾಗಿ ಸಿಗ್ಬಿಡಿದೆ ಐಟಮ್ ಕೂಡ. ಸೊ ಟೂ ಏಯ್ಟಿ ರುಪೀಸ್, ಇನ್ನೂ ಇಪ್ಪತ್ತು ರೂಪಾಯಿ ಕಡಿಮೆ. ಸೊ ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ quality. Double X L, M L X L double X L ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳಿದ್ರೆ ಕ್ವಾಲಿಟಿ. ಟಾಪು ಬಾಟಮ್ ನೋಡ್ಬೋದು, ಬಾಟಮ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ಬೋದು ಪ್ಯೂರ್ ಈ ಸಮ್ಮರ್ಗೆ ಒಂದು ಒಳ್ಳೆ ಆರ್ಟಿಕಲ್ ಅಂತಾನೆ ಹೇಳ್ಬೋದು. ನೋಡಿ ಸಿಗರೆಟ್ ಪ್ಯಾಂಟ್ ಬಂದಿದೆ. ದುಪಟ್ಟ ಅಗೇನ್ ಇದು ಕೂಡ ನಿಮ್ಗೆ ಡಬಲ್ ದುಪಟ್ಟ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಕಾಟನ್ ಫೀಲಿಂಗ್ ಅಂತೂ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಇದು ಜೈಪುರ್ ಕಾಟನ್ ಹೆಚ್ಚು ಕಡಿಮೆ ಮುನ್ನೂರ ಐವತ್ತು ರೂಪಾಯಿ, ನಾನೂರು ರೂಪಾಯಿ, ಐನೂರು ರೂಪಾಯಿವರೆಗೂ ಸೇಲ್ ಮಾಡೋರು ಇದ್ದಾರೆ ಜೈಪುರ್ ಕಾಟನ್ ಅಲ್ಲಿ three piece sets. But S A Fabrics ಅಲ್ಲಿ just for two eighty rupees, ಇನ್ನೂರ ಎಂಬತ್ತು ರೂಪಾಯಿಗೆ ನಿಮ್ಗೆ Jaipur three piece cotton set ಸಿಗ್ತಾ ಇದೆ. ನೀವು ನೋಡ್ಬೋದು ಎಷ್ಟೊಂದು ಯೂನಿಕ್ ಯೂನಿಕ್ ಡಿಸೈನ್ ಗಳಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. M L, X L, double X L ನಾಲ್ಕು ಸೈಜುಗಳಲ್ಲಿ ಎಷ್ಟೊಂದು ಯೂನಿಕ್ ಯೂನಿಕ್ ಡಿಸೈನ್ ಗಳ ಅವೈಲೇಬಲ್ ಇದೆ ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ನನ್ನ ಪ್ರಕಾರ ಇದ್ರೆ ಒಂದು ದಿನ ಇಲ್ಲ ಎರಡು ದಿನ ಇರುತ್ತೆ ಅಷ್ಟೇನೆ, ಇದು ಖಾಲಿ ಆಗ್ಬಿಡ್ತಾ ಇರುತ್ತೆ ಫ್ರೆಂಡ್ಸ್ ಸ್ಟಾಕು. ಸೊ ದಯವಿಟ್ಟು ಇವತ್ತು ವಿಡಿಯೋ ನೋಡ್ತಾ ಇರೋರು ಇವತ್ತೇನೆ ವಿಡಿಯೋ ಕಾಲ್ ಮುಖಾಂತರ ಇಲ್ಲ ಶಾಪ್ ವಿಸಿಟ್ ಮಾಡ್ಬಿಟ್ಟು ಪರ್ಚೇಸಿಂಗ್ ಮಾಡ್ಕೊಂಡು ಹೋಗಿ. ಸೊ ಇನ್ನೊಂದು ಐಟಮ್ ನಾನು ತಂದಿದ್ದೀನಿ ಫ್ರೆಂಡ್ಸ್, ಇದು ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಗೋಸ್ಕರ ತುಂಬಾ ಖುಷಿ ಆಯ್ತು ನನ್ಗೆ ಐಟಮ್ ತರ್ಸಕ್ಕೆ. ಸೊ ಇದಂತೂ ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆಗಿದೆ ಫ್ರೆಂಡ್ಸ್. ನೆಕ್ ನೋಡ್ಬೋದು, ತುಂಬಾ ಸೂಪರ್ ಆಗಿದೆ ನೆಕ್ಕು, ಚೈನೀಸ್ ಕಲರ್ ಜೊತೆಲಿ ನಿಮ್ಗೆ ನೋಡ್ಬೋದು. ಇದು ಕೂಡ ತ್ರೀ ಪೀಸ್ ಸೆಟ್ ನೋಡಿ ಫ್ರೆಂಡ್ಸ್, ಡಿಸೈನ್ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಯೂನಿಕ್ ಆಗಿದೆ. ಸೊ ಈ ಡಿಸೈನ್ಸ್ ಬುಟಿಕ್ ಸ್ಟೈಲ್ಗಳಲ್ಲಿ ಬಂದ್ಬಿಟ್ಟು ನಿಮ್ಗೆ ತುಂಬಾ ತುಂಬಾ ರೇಟುಗಳು ತಗೊಂತಾರೆ. Six hundred, seven hundred, like ನಿಮ್ಗೆ ಏಟ್ ಹಂಡ್ರೆಡ್ ವರ್ಗುನು ಜೈಪುರ್ ಕಾಟನ್ ಅಂತ ಹೇಳ್ಬಿಟ್ಟು ಈ ಸಮ್ಮರ್ ಅಲ್ಲಿ ತುಂಬಾ ಜನ ಇದರದ್ದು ಲಾಭ ಎತ್ತಾರೆ. ಬಟ್ SA FABRICS ನೀವು ವಿಸಿಟ್ ಮಾಡಿ just for three hundred rupees, ಮುನ್ನೂರು ರೂಪಾಯಿಗೆ ಫ್ರೆಂಡ್ಸ್, ಮುನ್ನೂರು ರೂಪಾಯಿಗೆ three piece pure Jaipur cotton sets ನೋಡ್ಬೋದು. ಬರೀ ತ್ರೀ ಹಂಡ್ರೆಡ್ ರುಪೀಸ್, ಮುನ್ನೂರು ರೂಪಾಯಿ. ಫ್ಯಾಬ್ರಿಕ್ ಅಂತೂ ಫ್ರೆಂಡ್ಸ್ ಬಂದ್ಬಿಟ್ಟು ಫೀಲ್ ಮಾಡಿ. ಈ ರೇಂಜ್ ಅಲ್ಲಿ ಈ ರೇಟ್ ಅಲ್ಲಿ ಇಡೀ ಕರ್ನಾಟಕದಲ್ಲೇ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ರೇಟ್ಗಳಿಗೆ ಪ್ರತಿಯೊಂದು ರಾಜ್ಯದ ಐಟಮ್ ನಾನು ಕಡಿಮೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಬಂದು ಒಂದ್ಕಿತ ವಿಸಿಟ್ ಮಾಡಿ, ಫೀಲ್ ಮಾಡಿ. ಇನ್ ಕೇಸ್ ನಮ್ಮ ಹತ್ರ ರೇಟುಗಳು ಜಾಸ್ತಿ ಇದ್ರೆ ದಯವಿಟ್ಟು ನಮ್ ಜೊತೆಲಿ ಚರ್ಚೆ ಮಾಡಿ. ಆದಷ್ಟು ಇನ್ನೂ ಕಷ್ಟ ಪಡ್ತೀನಿ ನಾನು, ಸೊ ಇನ್ನೂ ಕಡಿಮೆ ರೇಟ್ಗಳು ಕೊಡಕ್ಕೆ. ಸೊ ನೀನ್ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಮುಗೀತು ಸರ್. ಒಂದ್ಕಿತ ರಿಯಾನ್ ಅಲ್ಲಿ ಕೂಡ ನಮ್ಗೆ ತ್ರೀ ಪೀಸ್ ಸೆಟ್ ತೋರಿಸಿ ಅಂತ ಹೇಳ್ಬಿಟ್ಟು ಚಿಕನ್ ವರ್ಕ್ ಅಲ್ಲಿ ವಿತ್ ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ friends. Just for three seventy rupees, ಮುನ್ನೂರ ಎಪ್ಪತ್ತು ರೂಪಾಯಿಗೆ ಫ್ರೆಂಡ್ಸ್. ಇದು ಆಸ್ it is copy ನಡೀತಾ ಇದೆ ಬಜಾರಲ್ಲಿ. ಬಟ್ ಒಂದಕ್ಕಿಂತ ನಮ್ ಶಾಪ್ ಬಂದ್ಬಿಟ್ಟು ವಿಸಿಟ್ ಮಾಡ್ಬಿಟ್ಟು ಫ್ಯಾಬ್ರಿಕ್ ಚೆಕ್ ಮಾಡಿ. ಫ್ಯಾಬ್ರಿಕ್ ಚೆಕ್ ಮಾಡಿದ್ರೆ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತೀರಾ, ಸರ್ ಇಷ್ಟೊಂದು ಒಳ್ಳೆ ಫ್ಯಾಬ್ರಿಕ್ ಇಷ್ಟೊಂದು ಕಡಿಮೆ ರೇಟಿಗೆ ಕೊಡ್ತಾ ಇದೀರಾ ಅಂತ ಹೇಳ್ಬಿಟ್ಟು. ಪ್ಯಾಟರ್ನ್ಸ್ ನೋಡ್ಬಿಟ್ಟು ಮೋಸ ಹೋಗ್ಬಿಡಿ friends. As it is patterns ಬಜಾರಲ್ಲಿ ತುಂಬಾ ಸಿಗ್ತಾ ಇದೆ, ಬಟ್ ಕ್ವಾಲಿಟಿ ಕೂಡ ಮುಖ್ಯ ಇರುತ್ತೆ. ಕ್ವಾಲಿಟಿ ಒಂದ್ ಕಿತ ಬಂದ್ಬಿಟ್ಟು ಶಾಪ್ ವಿಸಿಟ್ ಮಾಡ್ಬಿಟ್ಟು ನೋಡಿ. ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. ಇದು ಟಾಪ್ ಇದು. Then ನಿಮ್ಗೆ ಇದು ಸಿಫಾನ್ ಅಲ್ಲಿ ನಿಮ್ಗೆ ದುಪಟ್ಟ ಟೂ ಮೀಟರ್ ದುಪಟ್ಟ ಬರುತ್ತೆ. Then ನಿಮ್ಗೆ ಸಿಗರೆಟ್ ಪ್ಯಾಂಟ್ ಕೂಡ ಕೊಡ್ತಾ ಇದೀವಿ friends. Three piece set, three piece set ನಿಮ್ಗೆ ಬಿಲೋ ಫೋರ್ ಹಂಡ್ರೆಡ್ ರೇಂಜ್ ಅಲ್ಲಿ ನಿಮ್ಗೆ chikan work kurti three piece set ಸಿಗ್ತಾ ಇದೆ. ಇದ್ರಲ್ಲಿ ನಿಮ್ಗೆ ಒಳ್ಳೆ ಒಳ್ಳೆ ಕಲರ್ಸ್, ಫಾಸ್ಟ್ ಮೂವಿಂಗ್ ಕಲರ್ಸ್ ಬಂದಿದೆ, ನೀವು ನೋಡ್ಬೋದು. ತ್ರೀ ಫಿಫ್ಟಿ ಫೈವ್ ರುಪೀಸ್ ಅಲ್ಲಿ multi colours, four multi colours, fast colours ಅಲ್ಲಿ ನಿಮ್ಗೆ ಈ ಐಟಮ್ ಪ್ರೊವೈಡ್ ಮಾಡ್ತಾ ಇದೀವಿ ನಾವು. ಚಿಕನ್ ವರ್ಕ್ ನೋಡ್ಬೋದು, ಟೋಟಲಿ ಟಾಪ್ ಅಲ್ಲಿ ಚಿಕನ್ ವರ್ಕ್ ಇದೆ. ಸೊ ಇದನ್ನ ನಾನು ಡಿಸ್ಪ್ಲೇ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್, ಹತ್ರದಿಂದ ಬಂದು ನೋಡಿ.
ನಾವು ಹಾಕಿದೀವಿ ಐಟಮ್ ನೋಡ್ಬೋದು. ಥ್ರೆಡ್ ವರ್ಕ್ ನೀವು ಹತ್ರದಿಂದ ನೀವು ಚೆಕ್ ಮಾಡ್ಬೋದು. ನೋಡಿ, ಫುಲ್ ಟಾಪ್ ಅಲ್ಲಿ ನಿಮ್ಗೆ ವರ್ಕ್ ಬಂದಿದೆ. Just for three fifty five rupees, ಮುನ್ನೂರ ಐವತ್ತೈದು ರೂಪಾಯಿಗೆ ನಿಮ್ಗೆ ಚಿಕನ್ ವರ್ಕ್ ಅಲ್ಲಿ ನಿಮ್ಗೆ ತ್ರೀ ಪೀಸ್ ಸಿಗ್ತಾ ಇದೆ ಫ್ರೆಂಡ್ಸ್. ಈ ತರ ಆಫರ್ಗಳು ಪ್ರತಿದಿನ ನಿಮ್ಗೆ ಸಿಗಕ್ಕೆ ಆಗಲ್ಲ, ಬಟ್ ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ ನಮ್ಮ SA FABRICS ಅಲ್ಲಿ ನ್ಯೂ ನ್ಯೂ ಆಫರ್ಸ್ ಬರ್ತಾ ಇರ್ಲಿ, ಕಸ್ಟಮರ್ಸ್ಗೆ ತುಂಬಾ ಹೆಲ್ಪ್ ಆಗ್ತಾ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ತುಂಬಾ ಲೆಂತಿ ಆಗ್ತಾ ಇದೆ, ನನ್ಗೂ ತುಂಬಾ ಇಷ್ಟ ಆಗ್ತಾ ಇದೆ ನಿಮ್ಗೆ ಒಳ್ಳೆ ಒಳ್ಳೆ ಐಟಮ್ಸ್ ತೋರ್ಸೋಣ, ಇನ್ನೂ ಒಳ್ಳೆ ಒಳ್ಳೆ ರೇಂಜ್ ಅಲ್ಲಿ ಐಟಮ್ ತರೋಣ ಅಂತ ಹೇಳ್ಬಿಟ್ಟು. ಒಬ್ರು ಇನ್ನೊಬ್ರು ಕಾಮೆಂಟ್ ಮಾಡಿದ್ರು, ಸರ್ ಸಿಂಗಲ್ ಸೈಜ್ ಅಲ್ಲಿ ನಮ್ಮ ನಮ್ಗೆ ತ್ರೀ ಪೀಸ್ ಸೆಟ್ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಈ ಕಿತ ಈ ವೀಕ್ ಅಲ್ಲಿ ಅದು ಪ್ರೊವೈಡ್ ಮಾಡಿದೀವಿ. ನೋಡ್ಬೋದು, ಟೋಟಲಿ ಫೋರ್ ಕಲರ್ ಬರುತ್ತೆ. ಫೋರ್ ಕಲರ್ ಅಲ್ಲಿ ನಿಮ್ಗೆ ಜಸ್ಟ್ ಫಾರ್ ಇದು ಫೈವ್ ಎಕ್ಸ್ ಎಲ್. ಇಲ್ಲಿ ನೋಡ್ಬೋದು ಫೈವ್ ಎಕ್ಸ್ ಎಲ್ ಫ್ರೆಂಡ್ಸ್. ನೀವು ಫೈವ್ ಎಕ್ಸ್ ಎಲ್ ಅವ್ರಿಗೆ ಐಟಮ್ ಹೊಲಿಯಕ್ಕೇನೆ ನಿಮ್ಗೆ ಟೈಲರೇ ನಿಮ್ಗೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕೇಳ್ಬಿಡ್ತಾರೆ. ಟಾಪ್ ಬಾಟಮ್ ದುಪಟ್ಟ ಹೊಲಿಯಕ್ಕೆ ಆರ್ನೂರು ರೂಪಾಯಿ ಕೇಳ್ತಾರೆ. ನಾನು ನಿಮ್ಗೆ ನಾನೂರ ಐವತ್ತು ರೂಪಾಯಲ್ಲಿ ನೋಡಿ five X L full churidar set four ninety rupees ಅಲ್ಲಿ ನಾನು SA FABRICS ಅಲ್ಲಿ ಕೊಡ್ತಾ ಇದ್ದೀನಿ. ಇದು ಟೋಟಲಿ ಫೋರ್ ನೈಂಟಿ ರುಪೀಸ್ಗೆ five X L top bottom dupatta two meter two point two five meter dupatta ಬರೀ ಫೋರ್ ನೈಂಟಿ ರುಪೀಸ್ಗೆ ನಿಮ್ಗೆ SA FABRICS ಅಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ನೋಡ್ಬೋದು, ನಾಲ್ಕು ಮಲ್ಟಿ ಕಲರ್ ಅಲ್ಲಿ ನಿಮ್ಗೆ just for four ninety rupees. ಇದು five X L up to M to five X L ನಮ್ಮ ಹತ್ರ ಈಗ ಶಾಪ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಐಟಮ್ ಎಲ್ಲ ಸ್ಟಾಕ್ ಖಾಲಿ ಆಗೋಕನ ಮುಂಚೆ ಶಾಪ್ಗೆ ಆದಷ್ಟು ಬೇಗ ವಿಸಿಟ್ ಕೊಡಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ ಒಂದು ಶೇರ್ ಇಂದ ಒಂದು ಕುಟುಂಬ ಆರಾಮಾಗಿ ಬದುಕ್ಬೋದು ಫ್ರೆಂಡ್ಸ್. ಯಾಕಂದ್ರೆ ತುಂಬಾ ಕಡೆ ಹೋಗ್ಬಿಟ್ಟು ತುಂಬಾ ಜನ ಮೋಸ ಹೋಗ್ತಾ ಇದಾರೆ. ಸೊ ಈ ಮೋಸನ ತಡೆಗಟ್ಟೋಣ, ನಮ್ ಕರ್ನಾಟಕ ನಮ್ ಬೆಂಗಳೂರನ್ನ ನಾವು ಬೆಳೆಸೋಣ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಆಗೋಣ. ಬಾಯ್ ಬಾಯ್.
Audio Jungle.